ಬಂಧುಗಳೇ, ನಾನೇನು ಭಾಷಣ ಮಾಡಂಗಿಲ್ಲ, ನೀವೇ ಎಲ್ಲ ನೋಡಿದ್ದೀರಿ. ಇದಕ್ಕೆ ಉತ್ತರ ಕೊಡ್ಲಿ ಅಷ್ಟೇ ನಾನು ಕೇಳ್ಕೊಳ್ಳೋದು. ನಮ್ಮ ನಾಯಕರುಗಳು ಏನು ಕೆಲವು ಅನೇಕ ವಿಚಾರಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದಾರೆ, ಅದಕ್ಕೆ ಉತ್ತರ ಕೊಡಿ. ಏನು ಬಿಜೆಪಿಯ ಸ್ನೇಹಿತರುಗಳು ಪಾದಯಾತ್ರೆ ಮಾಡ್ತೀವಿ ಅಂತ ಹೇಳಿ ಹೊರಟಿದ್ದಾರೆ. ಮಂಡ್ಯದವರು ನೀವು ಮಾಡಿದ್ದೀರಿ, ಚಡ್ಡಿ ಮೆರವಣಿಗೆ ಮಾಡಿದ್ದೀರಿ ಹಿಂದೆ, ನೆನಪಿದ್ಯಾ? ಹಿಂದೆ ಚಡ್ಡಿ ಮೆರವಣಿಗೆ ಆಗಿತ್ತು. ಎಸ್ ಎಂ ಕೃಷ್ಣರವರು ಪಾದಯಾತ್ರೆ ಮಾಡಿದ್ರು ಕಾವೇರಿಗೋಸ್ಕರ. ನಾವು ಪಾದಯಾತ್ರೆ ಮಾಡಿದ್ದು ಮೇಕೆದಾಟುಗೋಸ್ಕರ. ಮೇಕೆದಾಟು ಯಾರಿಗೋಸ್ಕರ? ನಿಮ್ಗೋಸ್ಕರ ಮೇಕೆದಾಟು. ಇವತ್ತು ಭಾರತ್ ಜೋಡೋ ಯಾತ್ರೆ ಮಾಡಿದ್ರು ಅಂತ ಹೇಳಿ ನಮ್ಮ ಸ್ನೇಹಿತರುಗಳೆಲ್ಲ ತಿಳಿಸಿದ್ರು. ಈಗ ಕಾವೇರಿ ನೀರಿಗೋಸ್ಕರ ಈಗ ಅವ್ರಿಗೆ ನೂರ ಎಪ್ಪತ್ತ ಏಳು ಟಿ ಎಂ ಸಿ ನೀರು ಬಿಡಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಿದೆ. ಮೊನ್ನೆ ಕುಮಾರಸ್ವಾಮಿ ಮೀಟಿಂಗ್ ಕರೆದಿದ್ದು ಅವ್ರನ್ನ, ಬಿಜೆಪಿ ಅವ್ರನ್ನೆಲ್ಲ ಬರ್ರಪ್ಪ ಮೀಟಿಂಗ್ ಕರೆದಿಲ್ಲ ನಾವು. ಮಳೆ ಬರಲಿಲ್ಲ, ಏನ್ ಮಾಡ್ಬೇಕು ಅಂತ ಕೇಳಕ್ಕೆ. ಏನ್ ನಾನೇನೋ ದ್ರಾಕ್ಷಿ ಗೋಡಂಬಿ ತಿನ್ನಕ್ ಬರ್ಬೇಕಾ ಅಂತ ಕೇಳಿದ್ರು. ಇರ್ಲಿ ಪಾಪ, ಟೈಮ್ ಇರ್ಲಿಲ್ಲ ಅವ್ರಿಗೆ. ಪಾಂಡವಪುರದಲ್ಲೇ ಎಲ್ಲೋ ಬಾಂಡ್ ಇತ್ತು, ಅದು ಇಂಪಾರ್ಟೆಂಟ್ ಇತ್ತು. ನಿಮ್ ಕಾವೇರಿ ನೀರು ಇಂಪಾರ್ಟೆಂಟ್ ಇರ್ಲಿಲ್ಲ. ಇಲ್ಲಿ ಅವ್ರು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ. ನಮ್ಮ ಕೇಂದ್ರ ಸರ್ಕಾರ, ಸುಪ್ರೀಂ ಕೋರ್ಟ್ ಇಲ್ಲಿವರೆಗೂ ನಲವತ್ತೊಂಬತ್ತು ಟಿ ಎಂ ಸಿ ಬಿಡಬೇಕು ಅಂತ ಹೇಳಿ ಲೆಕ್ಕಾಚಾರ ಇಟ್ಟಿದೆ. ಈಗ ನಾವು ನೂರ ನಲವತ್ತೆಂಟು ಟಿ ಎಂ ಸಿ ನೀರನ್ನ ತಮಿಳುನಾಡಕ್ಕೆ ಬಿಟ್ಟಿದ್ದೀವಿ. ಎಲ್ಲಿಗೆ? ಬಿಳಗುಂಡ್ಲಕ್ಕೆ ಬಿಟ್ಟಿದ್ದೀವಿ. ಎಕ್ಸ್ಟ್ರಾ ತೊಂಬತ್ತೊಂಬತ್ತು ಟಿ ಎಂ ಸಿ ಬಿಟ್ಟಿದ್ದೀವಿ. ಈಗಾಗಲೇ ಅರವತ್ನಾಲ್ಕು ಟಿ ಎಂ ಸಿ ಸಮುದ್ರಕ್ಕೆ ಹೋಗಿದೆ. ಈಗ ಮೇಕೆದಾಟಿಗೆ ಪಾದಯಾತ್ರೆ ಮಾಡಕ್ಕೆ ಹೊರಟಿದ್ ಯಾಕಪ್ಪ ಅಂದ್ರೆ, ಈ ಎಕ್ಸ್ಟ್ರಾ ನೀರು ಹೋಯ್ತಲ್ಲ, ಅದನ್ನ ತಡೆಗಟ್ಟಕ್ಕೋಸ್ಕರ ಅರವತ್ತಾರು ಟಿ ಎಂ ಸಿ ನಿಲ್ಲಿಸಿ ಈ ನಮ್ಮ ಕಾವೇರಿ ಜಲಾನಯ ಪ್ರದೇಶದ ಜನರಿಗೆ ನೀರು ಕೊಡಬೇಕು ಅಂತೇಳಿ ಈ ಪಾದಯಾತ್ರೆಯನ್ನ ನಾವು ಮಾಡಿದ್ವಿ. ಕುಮಾರಣ್ಣ ಹೇಳಿದ್ರು, ನಾನು ಐದು ನಿಮಿಷದಲ್ಲಿ, ಈಗ ನೋಡಿದ್ರಲ್ಲ, ಐದು ನಿಮಿಷದಲ್ಲಿ ನಾನು ಪರ್ಮಿಷನ್ ಕೊಡ್ತೀನಿ ಮೋದಿ ಅವ್ರ ಕೈ ಹಿಡಿದು ಬಿಟ್ಟು ಅಂತೇಳಿ. ಈಗ ಹೇಳ್ತಾ ಇದ್ದಾರೆ, ಐದು ಜನ ಮಂತ್ರಿಗಳಿದ್ದೀವಿ, ನಾನೇನಾದ್ರು ಮಾತು ಕೊಟ್ಟಿದ್ರೆ ನಾನೇನ್ ಮೂರ್ಖನೇನ್ರಿ ಅಂತ ಈಗ ಯಾರು ಹೇಳಿದ್ರು? ಕುಮಾರಸ್ವಾಮಿ ಅವರು ಹೇಳಿದ್ರು. ಇದಕ್ಕೆ ಉತ್ತರ ಯಾರು ಕೊಡ್ಬೇಕು?
ಬಿಜೆಪಿ ಅವರು ಕೊಡ್ಬೇಕು, ಕುಮಾರಸ್ವಾಮಿ ಕೊಡ್ಬೇಕು. ನಾನ್ ಕೇಳ್ತಾ ಇದ್ದೀನಿ ಕುಮಾರಣ್ಣ, ಈ ಮಂಡ್ಯದ ಗಂಡು ಭೂಮಿಯಲ್ಲಿ ಗೆದ್ದಿದ್ಯಾ ನೀನು, ಬಹಳ ಸಂತೋಷ, ಜನ ತೀರ್ಪು ಕೊಟ್ಟಿದ್ದಾರೆ, ನಿನಗೆ ಅವಕಾಶ ಕೊಟ್ಟಿದ್ದಾರೆ, ನೀನ್ ಬಂದು ಇಲ್ಲಿ ಉತ್ತರ ಕೊಡ್ಬೇಕು. ತಮ್ಮ ಅಮೃತದ ನುಡಿಮುತ್ತುಗಳು ಈ ಭೂಮಿ ಮೇಲೆ ಇಡಬೇಕು. ಎಸ್ ಎಂ ಕೃಷ್ಣ ಅವರು ಇಂಡಸ್ಟ್ರೀಸ್ ಮಿನಿಸ್ಟರ್ ಇದ್ರು. ಆಗ ಅವರು ಮದ್ದೂರು ಅಂತ ಒಂದು, ಅಲ್ಲ ಸೋಮನಹಳ್ಳಿ, ಇಲ್ಲೆಲ್ಲ ಇನ್ನೊಂದು ಇಂಡಸ್ಟ್ರಿಯಲ್ ತೂಬಿನಕೆರೆ, ಆ ತೂಬಿನಕೆರೆಯಲ್ಲೆಲ್ಲ ಒಂದಷ್ಟು ಕೈಗಾರಿಕಾ ಪ್ರದೇಶ ಮಾಡಿದ್ರು. ಒಂದಷ್ಟು ಜನ ಎಲ್ಲ ಮನೇಲಿ ಇದ್ಕೊಂಡೆಲ್ಲ ಕೆಲಸಕ್ಕೆ ಹೋಗ್ತಾ ಇದ್ದಾರೆ. ನೀನು ಈಗ ಕೈಗಾರಿಕಾ ಮಂತ್ರಿ ಆಗಿದ್ದೆ, ಬಹಳ ಸಂತೋಷ. ಮೋದಿ ಅವರು ನಿನ್ನ ಮೇಲೆ ವಿಶ್ವಾಸ ಇಟ್ಟು ಮಾಡಿದ್ದಾರೆ, ಈ ಜನ ಓಟ್ ಕೊಟ್ಟಿದ್ದಾರೆ. ನೀನು ಹೇಳಿದ್ಯ ಹತ್ತು ಸಾವಿರ ಜನಕ್ಕೆ ಕೆಲಸ ಸಿಗುವಂತ ಫ್ಯಾಕ್ಟ್ರಿನ ಮಾಡ್ತೀನಿ ಅಂತ ಹೇಳಿದ್ಯ, ಬಹಳ ಸಂತೋಷ. ಅದೇ ಹಾಸನದಲ್ಲೂ ಮಾಡ್ತೀನಿ ಅಂತ ಹೇಳಿದ್ದೆ, ಬಹಳ ಸಂತೋಷ. ನಾನು ಚಲುವರಾಯ ಸ್ವಾಮಿ ಅವ್ರಿಗೆ ಹೇಳ್ತಾ ಇದ್ದೀನಿ, ಅವ್ರಿಗೆ ಏನೇನ್ ಬೇಕೋ ಸಹಕಾರ ಕೊಡ್ಲಿಕ್ಕೆ ತಾವು ಸಿದ್ಧರಾಗ್ಬೇಕು. ಪಾಪ ಜನರಿಗೆ ಉದ್ಯೋಗ ಸಿಗ್ಲಿ, ಇಲ್ಲಿ ಫ್ಯಾಕ್ಟ್ರಿ ಆಗ್ಲಿ. ನಾನು ಒಬ್ಬ ಡೆಪ್ಯೂಟಿ ಸಿ ಎಂ ಆಗಿ ಹೇಳ್ತಾ ಇದ್ದೀನಿ, ಇಲ್ಲೆಲ್ಲ ಮಂತ್ರಿಗಳ ಪರವಾಗಿ ಹೇಳ್ತಾ ಇದ್ದೀನಿ, ನಿಮ್ಗೆ ಏನ್ ಸಹಕಾರ ಕೊಡ್ಬೇಕೋ ಮಾಡ್ತೀವಿ. ನಮ್ಮ ಯುವಕರಿಗೆ ಹತ್ತು ಸಾವಿರ ಜನ ಕೆಲಸ ಕೊಡಪ್ಪ, ನಿಮ್ಗೊಂದು ಕೋಟಿ ನಮಸ್ಕಾರ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ನುಡಿದಂತೆ ನಡಿಬೇಕು. ಈಗ ನಡೆದಲ್ಲ ಮಾತು, ಆ ಮಾತನ್ನ ಬಿಡ್ಬೇಕು. ಇವತ್ತು ಒಂದು ತಿಳ್ಕೊಳ್ಳಿ, ಈ ಪಾದಯಾತ್ರೆ ಮಾಡ್ತಾ ಇರೋದು ನನ್ನ ವಿರುದ್ಧ ಅಲ್ಲ, ಸಿದ್ದರಾಮಯ್ಯನ ವಿರುದ್ಧ ಅಲ್ಲ, ಈ ರಾಜ್ಯದ ಬಡ ಜನತೆ ಕಾಂಗ್ರೆಸ್ಗೆ ನಲವತ್ಮೂರು ಪರ್ಸೆಂಟ್ ವೋಟ್ ಕೊಟ್ಟು ನೂರ ಮೂವತ್ತಾರು ಸೀಟ್ ಗೆಲ್ಸಿದ್ರಿ. ನಮ್ಮ ಎಲ್ಲ ನನ್ನ ಸಹೋದ್ಯೋಗಿಗಳು ಏನು ಈಗ ಪ್ರಸ್ತುತ ಘಟನೆ ನಡೀತಾ ಇದೆ ಅದನ್ನ ವಿವರಿಸಿ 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 ಹೇಳಿದ್ದಾರೆ. ನಾನು ಮಾತಾಡೋಕ್ಕಿಂತ ಮುಂಚಿತವಾಗಿ ಅನೇಕ ನನ್ನ ಸಹೋದ್ಯೋಗಿಗಳು, ಕೃಷ್ಣ ಬೈರೇಗೌಡರು ಆದಿಯಾಗಿ ಮುನಿಯಪ್ಪನವರು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಸಂತೋಷ್ ಲಾಡ್ ಅವರು, ಚಲುವರಾಯ ಸ್ವಾಮಿ ಅವರು ಮತ್ತು ಇನ್ನ ಎಲ್ಲ ಕೆಲವು ಮಂತ್ರಿಗಳೆಲ್ಲ ಕೂಡ ಮಾತಾಡಿದ್ದಾರೆ. ನಮ್ಮ ಪ್ರಿಯಾಂಕಾ ಖರ್ಗೆ ಅವರವರು ಯಾರ ಮಾತು ನಂಬಿಡಿ ಅಂತ ಹೇಳಿದ್ದಾರೆ. ಏ ಸ್ವಲ್ಪ ಯಾವ ಯಾರ ಮಾತು ನಂಬೇಡಿ ಅಂತ ಹೇಳಿದ್ದಾರೆ. ನನಗೂ ಪ್ರಿಯಾಂಕ್ ಖರ್ಗೆ ಅವ್ರ ಬಗ್ಗೆ ನಂಬಿಕೆ ಇದೆ, ಅವ್ರ ಮಾತು ಬಗ್ಗೆ. ಅವರು ದೇಶದ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು, ಸುಪುತ್ರರು. ನನಗೂ ಯಾರ ಬಗ್ಗೆ ನಂಬಬಾರದು ಅಂತೇಳಿ ನನಗೆ ಚಲುವರಾಯಸ್ವಾಮಿ ಬಗ್ಗೆನೂ ನಂಬಿಕೆ ಇಲ್ಲ, ಕೃಷ್ಣ ಬೈರೇಗೌಡರ ಬಗ್ಗೆ ನಂಬಿಕೆ ಇಲ್ಲ, ಲಕ್ಷ್ಮಿ ಹೆಬ್ಬಾಳ್ಕರ್ ಬಗ್ಗೆನೂ ನಂಬಿಕೆ ಇಲ್ಲ. ಇನ್ಯಾರು ಮಾತಾಡಿದ್ರು? ಆ ಮುನಿಯಪ್ಪನವ್ರ ಬಗ್ಗೆನೂ ನಂಬಿಕೆ ಇಲ್ಲ, ಸಂತೋಷ್ ಬಗ್ಗೆ ನಂಬಿಕೆ ಇಲ್ಲ. ಆದ್ರೆ ನನ್ನ ನಂಬಿಕೆ ಕುಮಾರಸ್ವಾಮಿ ಅವ್ರ ಬಗ್ಗೆ ನನ್ನ ನಂಬಿಕೆ ಇದೆ, ಬೂಕಿನ ಕೆರೆ ಯಡಿಯೂರಪ್ಪನವ್ರ ಬಗ್ಗೆ ನನಗೆ ನಂಬಿಕೆ ಇದೆ, ಅವ್ರ ಬಗ್ಗೆ ನನ್ನ ನಂಬಿಕೆ ಇದೆ, ಜಿ ಡಿ ದೇವೇಗೌಡರ ಬಗ್ಗೆ ನನ್ನ ನಂಬಿಕೆ ಇದೆ, ಯೋಗೇಶ್ವರ ಬಗ್ಗೆ ನಂಬಿಕೆ ಇದೆ, ಯತ್ನಾಳ್ ಬಗ್ಗೆ ನನ್ನ ನಂಬಿಕೆ ಇದೆ. ಅವ್ರು ಏನ್ ಹೇಳ್ತಾರೆ ನೋಡೋಣ, ದಯವಿಟ್ಟು ಸ್ವಲ್ಪ ತೋರಿಸ್ತೀರಾ?
ಅವರು ಅವ್ರ ಪಕ್ಷದ ನಿಲುವಲ್ಲಿ ಬಿಜೆಪಿ ನಿಲುವಲ್ಲಿ ಅವರು ತೀರ್ಮಾನ ಮಾಡ್ತಾ ಇದ್ದಾರೆ. ತೆಗೆದುಕೊಳ್ಳದೆ ಇದ್ದಾಗ.
ಮೈಸೂರಲ್ಲಿ ಫೈನಲ್. ಇವತ್ತು ನಮ್ಮ ಪ್ರಿಯಾಂಕ್ ಖರ್ಗೆ ಅವರು, ಕೃಷ್ಣ ಬೈರೇಗೌಡರು, ಲಕ್ಷ್ಮಿ ಅವರು, ಸಂತೋಷ್ ಅವರು, ಮುನಿಯಪ್ಪನವರು, ಚಲುವರಾಯಸ್ವಾಮಿ ಅವರು ಎಲ್ಲ ಮಾತಾಡಿದ್ದಾರೆ. ಪಾದಯಾತ್ರೆ, ಈ ಪಾದಯಾತ್ರೆಗೆ, ನಿಮ್ಮ ಪಾದಯಾತ್ರೆಗೆ ದಮ್ಮಿಲ್ಲ. ಒಂದಿನ ಮಾಧ್ಯಮದವರೇ ಇದು ತಗೊಳ್ಳಿಲ್ಲ, ಏನಿರೋ ನಂದವ್ರು ತಗೋತಾ ಇದ್ದಾರೆ. ನಾವ್ ಯಾಕೆ ಇದನ್ನ ಮಾತಾಡ್ತಾ ಇದ್ದೀವಿ ಅಂದ್ರೆ, ಈ ಮಂಡ್ಯದ ಮಹಾಜನತೆ ವಿದ್ಯಾವಂತರಿದ್ದೀರಿ, ಬುದ್ಧಿವಂತರಿದ್ದೀರಿ, ರೈತರು ಮಕ್ಕಳಿದ್ದೀರಿ, ನಿಮ್ಮ ಬದುಕಿಗೋಸ್ಕರ ನಾವು ಹೋರಾಟ ಎಸ್ ಎಂ ಕೃಷ್ಣ ಅವ್ರು ಮಾಡಿದ್ರು. ಎಸ್ ಎಂ ಕೃಷ್ಣ ಮೇಲೆ ಬೇರೆ ಅಂತ ಮಾತಾಡ್ತಾರೆ, ಅವ್ರಿಗೆ ಮಾತಾಡೋಷ್ಟು ಶಕ್ತಿ ನಿಮ್ಗಿದ್ಯಾ? ಮಾದೇಗೌಡರ ಮೇಲೆ ಮಾತಾಡೋ ಶಕ್ತಿ ಇದೆಯಾ? ಯಾರ ಮೇಲೂ ಮಾತಾಡೋ ಶಕ್ತಿ ಇಲ್ಲ. ಆದ್ರಿಂದ ಇವತ್ತು ತಮ್ಗೆ ನಾನು ಕೇಳೋದಿಷ್ಟೇ, ಈ ದೇಶಕ್ಕೆ ಈ ದೇಶಕ್ಕೆ ಕಾಂಗ್ರೆಸ್ ಪಕ್ಷ ಮಾತ್ರ ಅನಿವಾರ್ಯ. ನಾನು ಯಾವಾಗ ಹೇಳ್ತಾ ಇರ್ತೀನಿ, ಕಾಂಗ್ರೆಸ್ ಶಕ್ತಿ ಈ ದೇಶದ ಶಕ್ತಿ, ಕಾಂಗ್ರೆಸ್ ಇತಿಹಾಸ ಈ ದೇಶದ ಇತಿಹಾಸ, ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಎಲ್ಲ ವರ್ಗದ ಜನರ ಅಧಿಕಾರಕ್ಕೆ ಬಂದಂಗೆ ಅಂತ. ಹಂಗೆ ಇವತ್ತು ನಾವೆಲ್ಲ ಅಧಿಕಾರಕ್ಕೆ ಬಂದಿರೋದು ಈ ಬಡವರ ಜನರ ಬದುಕಿಗೋಸ್ಕರ, ಈ ರೈತರ ಮಕ್ಕಳನ್ನ ಉಳಿಸ್ಲಿಕ್ಕೋಸ್ಕರ, ಈ ಕಾವೇರಿ ತಾಯಿಯ ನಾಡನ್ನ ರಕ್ಷಣೆ ಮಾಡ್ಲಿಕ್ಕೋಸ್ಕರ. ಅದನ್ನು ಬಿಟ್ಟು ಈ ಲೋಟಿ ಕೋರನ್ನ, ಈ ಲೋಟಿ ಕೋರ ಏನಿವತ್ತು ಫಾರ್ಟಿ ಪರ್ಸೆಂಟ್ ಕಮಿಷನ್ ಮಾಡಿದ್ರಿ, ಭ್ರಷ್ಟಾಚಾರದ ಕೂಪ ಮಾಡಿದ್ರಿ, ಇದರ ವಿರುದ್ಧವಾಗಿ ಜನ ಇವತ್ತು ನಮಗೆ ನೂರ ಮೂವತ್ತಾರು ಸೀಟನ್ನು ಕೊಟ್ಟಿದ್ದಾರೆ. ಮತ್ತೆ ನೂರ ಐವತ್ತು ಸೀಟನ್ನು ಗೆದ್ದು ಮತ್ತೆ ಈ ರಾಜ್ಯದಲ್ಲಿ ಅಧಿಕಾರವನ್ನು ನಾವು ನಡೆಸ್ತೇವೆ.
ನಿಮ್ಮ ಎಲ್ಲ ಕುತಂತ್ರ, ಕೇಂದ್ರ ಸರ್ಕಾರದ ಷಡ್ಯಂತ್ರ ಈ ಜನರ ತೀರ್ಪು ಮುಂದೆ ಇನ್ನೊಂದು ಇಲ್ಲ ಅನ್ನೋ ಮಾತನ್ನ ಹೇಳಿ ಇನ್ನ ಮಾತಾಡೋಣ ಅಂತಿದ್ದೆ. ತಾವೆಲ್ಲ ನೋಡಿದ್ರಿ, ನಿಮ್ಗೂ ಹೊಟ್ಟೆ ಸಿಗ್ತಾ ಇದೆ, ನನಗೂ ಹೊಟ್ಟೆ ಸಿಗ್ತಾ ಇದೆ. ಹಾ, ನೆಕ್ಸ್ಟ್ ಮೈಸೂರಲ್ಲಿ ಮಾತಾಡ್ತೀನಿ. ನಿಮ್ಮ ನಮ್ಮ ಭೇಟಿ ಮೈಸೂರಲ್ಲಿ ಇರಲಿ, ಆಗ್ಬೋದಾ? ಎಲ್ಲರಿಗೂ ನಮಸ್ಕಾರ.